ಸರ್, ಇವರು ಕೋಲಾರ ಸಚಿನ್ ಅಂತ ಇವ್ರ ಹೆಸರು. ನಾಗರಾಜು ಇವರು ಮುಲ್ಬಾಲು ಕಸ್ಟಮರ್ ರೇಷನ್ ಮಾಡ್ತಾರೆ.
नहीं, कोलार का।
शुगर ज़्यादा है आपका?
एक टाइम
बीपी का भी तकलीफ है क्या?
नहीं, खाली।
सिर्फ शुगर का है। कितने साल से?
चार साल से।
चार साल से।
ಹಲೋ, निकाल रहा हूँ।
कौन सी दवाई लेते, दिखाती?
डायमंड।
दिखाती नहीं।
ಸರ್, ಸರ್, ಯಾರು ಮೆಡಿಕಲ್ ಸೂಪ್ರಿಂಟೆಂಡೆಂಟ್ ಇವಾಗ? ಮೆಡಿಕಲ್ ಸೂಪ್ರಿಂಟೆಂಡೆಂಟ್ ಯಾರಿದ್ದಾರಾ? ಕೃಷ್ಣಪ್ಪ. ಕೃಷ್ಣಪ್ಪ ಮಕ್ಕಳು ಡಾಕ್ಟ್ರಾ? ಪ್ರಭಾಕರ್ ಅವ್ರು ಯಾರು ಇಲ್ಲಲ್ಲ? ಇವರು ಬರ್ತಾ ಇಲ್ವಾ?
तो यहाँ पे पहले ग्रीन पैड के साथ उसका फॉर्मेशन वो आता है, कॉम्बिनेशन आता है, तो वो लोग वही दे देते हैं।
ಮಾಡಿ ಆಮೇಲೆ ಇದಾದ್ಮೇಲೆ ನೀವು
क्या हुआ?
ಮುಬಾರಕ್ ಸರ್ ಇದ್ರಲ್ಲ, ಅವ್ರ ಕಡೆಯಿಂದ ತುಂಬ ಮಾಡಿಸ್ಕೊಟ್ಟಿದ್ದೀನಿ ಸರ್ ನಾನು.
ಹೌದಾ? ಓಕೆ, ಒಂದು ಡೇಟ್ ಇವ್ರಿಗೆ ಮಾತಾಡ್ಬಿಟ್ಟು ನಾವು ಮಾತಾಡ್ತೀವಿ, ಇವ್ರಿಗೆ ಹೇಳ್ತೀವಿ ಯಾವಾಗ ಏನು ಅಂತ ಹೇಳ್ಬಿಟ್ಟು.
ಆಯಿತು ಸರ್.
ಒಂದೆಲ್ಲ ಒಂದು ಕಡೆ ಗ್ರೌಂಡಲ್ಲಿ ಒಂದು ಕಡೆ ಮಾಡೋಣ, ಒಂದು ದೊಡ್ಡದಾಗಿ ಮಾಡೋಣ.
ಆಯ್ತು ಸರಿ.
ನಾವು ಲಾಸ್ಟ್ ಟೈಮು ನಿಮ್ಮ ಇವ್ರಿಗೆ ಬಂದಿದ್ವಿ, ಇಲ್ಲಿ ಸೊಳ್ಳೆ ಕಾಟ ಜಾಸ್ತಿ ಇದೆ, ಡೆಂಗು ವೈರಲ್ ಫೀವರ್ ಎಲ್ಲ ಜಾಸ್ತಿ ಆಗ್ಬಿಟ್ಟಿದೆ. ಮುನ್ಸಿಪಾಲ್ಟಿಗೆ ಲಾಸ್ಟ್ ಟೈಮು ನಾಗರಾಜ್ ಸಾಹೇಬರು ಅರವತ್ತು ಲಕ್ಷ ಏನೋ ಕೊಟ್ಟಿದ್ರು ಕ್ಲೀನಿಂಗ್ ಮಾಡೋದು. ಈ ಸಲ ಕೊಟ್ಟಿಲ್ಲ, ಚಾರಿಟೇಬಲ್ ಅಂತ. ಅದಕ್ಕೆ ಒಂದು ಮಾಡಿ ಅವ್ರಿಗೆ ಮಾಡಿ
ಇದು ತುಂಬ ಇದೆ ಸರ್.
ಕೀಟ ಆಗಿದೆ. ಇನ್ನೊಂದು ಕೋಲ್ಡು
ಇನ್ನೊಂದು ಸರ್ ಮೈನ್, ನಾನು ತ್ರೀ ಡೇಸಿಂದ ನಾವು ಸರ್ವೆ ಮಾಡ್ತೀವಿ
ಇರೋದು ಇವಾಗ ಕಸ ಖಾಲಿ ಸೈಡ್ ಇರೋ ಕಡೆ ಕಸ ಅದೇ ಮಾಡಬೇಕು.
ಮತ್ತು ಅಲ್ಲಲ್ಲಿ ಬೆಂಕಿ ಹಚ್ಬಿಟ್ಟು ಪೊಲ್ಯೂಷನ್.
ಹೌದು ಹೌದು ಸರ್. ಇನ್ನೊಂದು ಇವಾಗ ಕೋಲ್ಡ್ ಬೇರೆ.
ಹೌದು ಸರ್.
ಇವಾಗ ಏನಾಗ್ತದೆ, ಎಲ್ಲ ಫೀವರ್ಗಳು ಎಲ್ಲ ಬರೋದು ಸ್ಟಾರ್ಟ್ ಆಗುತ್ತೆ.
ಮತ್ತು ಡ್ರೈನೇಜ್ ಗಮನಿಸಿದ್ದೀರ, ಎಲ್ಲ ಬ್ಲಾಕ್ ಆಗ್ಬಿಟ್ಟಿದೆ, ನೀರು ಹೋಗೋದೇ ಇಲ್ಲ.
ಹಾಂ, ಇದಂತೂ ನೀವು ಪರವಾಗಿಲ್ಲ. ಈ ಏರಿಯಾ ಆ ಏರಿಯಾಗೆ ಹೊಟ್ಟೋದು, ಆ ಕಡೆ ಹೊಟ್ಟೋದು ನೀವು ಅಲ್ಲಿ ಹಿಂಗೆ ರೋಡಲ್ಲಿ ನಿಂತಿರ್ತದೆ.
ನಾವು ಎರಡು ರೋಡು ನೋಡಿದ್ವಲ್ಲ ಸರ್, ಡ್ರೈನೇಜಲ್ಲಿ ನೀರು ಫ್ಲೋನೇ ಇಲ್ಲ.
ಇಲ್ಲ, ಅಲ್ಲಲ್ಲೇ ನಿಂತಿರ್ತದೆ. ಫ್ಲೋ ಆದರೆ ಏನು ಆಗಲ್ಲ.
ಅದರಲ್ಲಿ ಪ್ಲಾಸ್ಟಿಕ್ಸು ಬಾಟ್ಲು.
ಇಲ್ಲಿ ಒಳ್ಳೆ ಡಾಕ್ಟರ್ಸ್ ಬಂದಿದ್ದಾರೆ ಸರ್ ಯಾರನ್ನ, ಎಲ್ಲ ಟ್ರೈನಿಂಗ್ ಅವರ.
ಇಲ್ಲ ಸರ್, ಎಲ್ಲ S R sir, senior.
ಹಾಂ, ನಮ್ಮ Bilal ಅಂತ ಒಬ್ಬ ಇದ್ದಾನೆ ಗೊತ್ತಾ ನಿಮ್ಗೆ ಡಾಕ್ಟ್ರು? ಅಲ್ಲೇ ಬಿಹಾರ್ ಬಿಹಾರಲ್ಲಿ ಅವನು ಶ್ರೀರಾಮ್ ಸರ್ ಹಾಂ, ಸರ್ಜರಿ ನಾರ್ತ್ ಸೈಡ್ ಅವನು ಹುಡುಗ,
ಅಣ್ಣ ಇದು
ಹೌದು ಸರ್.
ಒಳ್ಳೆ. ನಮ್ಮ ಯಶವಂತ್ ಕೂಡ ಸ ಅವನು ತುಂಬ.
है ही नहीं, लेटाने का जगह नहीं है।
ಏನು ಇವತ್ತಿನ ದಿನ ಕೋಲಾರ ವಾರ್ಡ್ ನಂಬರ್ ಮೂವತ್ತ್ಮೂರಲ್ಲಿ ಎ ಟು ಝೆಡ್ ಫರ್ನಿಚರ್ಸ್ ವತಿಯಿಂದ ಆರೋಗ್ಯ ತಪಾಸಣೆಯನ್ನು ಏನು ಹಮ್ಮಿಕೊಂಡಿದ್ದಾರೆ, ಆ ಕಾರ್ಯಕ್ರಮಕ್ಕೆ ಆರ್ ಎನ್ ಜಾಲಪ್ಪ ಆಸ್ಪತ್ರೆ ಕಡೆಯಿಂದ ಸಹಕಾರ ಕೊಟ್ಟು ಮತ್ತು ನಿಮ್ಮ ಯುವಕರ ಯುವ ಹೊಸ ಯುವ ನಾಯ ನಾಯಕರಾದ ನವಾಜ್ರವರು ಮತ್ತು ಅವ್ರ ಸಹೋದರರು ಏನು ಈ ಆರೋಗ್ಯ ಚಿಕಿತ್ಸೆಯನ್ನು ಬಡವ್ರಿಗೋಸ್ಕರ ಒಂದು ಕ್ಯಾಂಪ್ ಮುಖಾಂತರ ಮಾಡಿ ಅವ್ರಿಗೇನೆಲ್ಲ ಸೌಲಭ್ಯಗಳು ಬೇಕು, ತುಂಬ ಜನ ಬಡವರಿದ್ದಾರೆ, ಅವ್ರಿಗೆ ಹೋಗಿ ಹಾಸ್ಪಿಟ್ಲಲ್ಲಿ ತೋರಿಸ್ಕೊಳ್ಳೋ ಶಕ್ತಿ ಇಲ್ಲ ಮತ್ತು ಅವ್ರಿಗೆ ಗೈಡ್ಲೈನ್ಸ್ ಕೊಡೋರು ಯಾರೂ ಇಲ್ಲ. ಈ ಥರ ಎಲ್ಲ ಕ್ಯಾಂಪ್ಗಳ ಮುಖಾಂತರ ಈ ಯುವಕರು ಏನು ಮಾಡವ್ರೆ, ಇಲ್ಲೇ ಕರ್ಕೊಂಡು ಬಂದು ಮನೆಗಳಿಂದ ಏನು ಡಾಕ್ಟರ್ಸ್ ಬಂದವ್ರಿಗೆ ಅವ್ರಿಗೆಲ್ಲ ಟ್ರೀಟ್ಮೆಂಟನ್ನು ಚೆಕಪ್ ಮಾಡಿಸಿ ಅದ್ರ ಮೂಲಕ ಅದೇನಾದರೂ ಮೇಜರ್ ಇದ್ದರೆ ಅದಕ್ಕೆ ಒಂದು ಡೇಟ್ ತೊಗೊಂಡು ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲೇ ಒಂದು ಚಿಕಿತ್ಸೆ ಏನಿದೆಯೋ ಅವ್ರಿಗೆ ಸರಿಪಡಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಮತ್ತು ಯುವಕರಲ್ಲಿ ಮನವಿ ಏನಂದರೆ, ಇದೇ ಥರ ಒಳ್ಳೆ ಕೆಲಸಗಳಿನ್ನ ಮುಂದಿನ ದಿನಗಳಲ್ಲಿ ಮಾಡಲಿ, ಅದಕ್ಕೆ ನಮ್ಮದೆಲ್ಲ ಸಹಕಾರ ಇರುತ್ತೆ. ಅದೇ ರೀತಿ ಏನು ಎ ಟು ಝೆಡ್ ಫರ್ನಿಚರ್ಸ್ ವತಿಯವರು ನಮ್ಮ ಮುಖ್ಯ ಅತಿಥಿಗಳಾಗಿ ಹತ್ತನೇ ನಂಬರ್ ರೋಷನ್ ಬಿಡಿ ಮಾಲೀಕರಾದ ರೋಷನ್ ಅಳ್ಳು ಅಣ್ಣ ಅವ್ರಿಗೆ ಕರೆದವ್ರೆ. ಅದೇ ರೀತಿ ವಕ್ಫ್ ಕೌನ್ಸಿಲು ಡೈರೆಕ್ಟರ್ ಆದ ಸೈಯದ್ ಜಾವೀದ್ ಅವ್ರಿಗೆ ಕರೆದಿದ್ದಾರೆ. ಅದೇ ರೀತಿ ನಮ್ಮ ಲತೀಫಾ ಬಾನು ಮಸೀದಿ ಮುತವಲ್ಲಿ ಹಾಗೂ ಕಾಂಗ್ರೆಸ್ ಹಿರಿಯ ಅಲ್ಪಸಂಖ್ಯಾತರ ನಾಯಕರಾದ ಜುನ್ನು ಅಣ್ಣ ಅವ್ರಿಗೆ ಕರೆದಿದ್ದಾರೆ. ಅದೇ ರೀತಿ ಮನ್ಸೂರ್ ಅಣ್ಣ ಅವರು, ಬಾಬಾ ಅಣ್ಣ ಅವರು ಅವರೆಲ್ಲ ಬಂದಿದ್ದಾರೆ. ಇವರಿಗೆಲ್ಲ ಈಗ ಅಲ್ಲು ಅಣ್ಣ ಹೇಳ್ತಾ ಇದ್ರು, ನಿಮ್ಗೆ ಯಾವುದೇ ಥರ ಪ್ರೋತ್ಸಾಹ ಮತ್ತು ಸಹಕಾರ ಬೇಕಂದ್ರೆ ನಾವೆಲ್ಲ ನಿಮ್ಮ ಜೊತೆಗಿದ್ದೀರಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ, ಮತ್ತೆ ಈಗ ತನಕ ಹೇಳಿದ್ರು ಒಂದು ಬ್ಲಡ್ ಕ್ಯಾಂಪ್ ಮಾಡಿ, ಎಲ್ಲ ದೊಡ್ಡ ವಿಚಾರದಲ್ಲಿ ಮಾಡಿ, ಅದಕ್ಕೆಲ್ಲ ನಾವು ಸಹಕಾರ ಕೊಡ್ತೀರಂತ. ನಾವು ಖಂಡಿತ ಇಂಥ ಕೆಲಸಗಳಿಗೆ ಮಧ್ಯರಾತ್ರಿ ಇರಲಿ, ಅದಕ್ಕೆಲ್ಲ ನಮ್ಮ ಬಲ ಶಕ್ತಿ ಮತ್ತು ಏನಿದೆ ಅದೆಲ್ಲ ನಾವು ಸಂಪೂರ್ಣವಾಗಿ ಅವ್ರಿಗೆ ಬೆಂಬಲ ಕೊಡ್ತೀರಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಅಲ್ಲ ಆರಿನ್ ವಿಡಿಯೋ
ಬನ್ನಿ ಸರ್, ಬನ್ನಿ.
ಸರ್.
बदलो एक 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 बदलो, एक एक जना बदलो, तुनो डाला तुनो दिया, एक एक जना बदलो।
साइड में आ जाओ। लगा लगा
दाल दाल बस सही होगा।
आओ जी जीवन आओ जी।
आगे एक ऐड आ गया।
ಸರ್ ಬನ್ನಿ, ಅಲ್ಲೇ ಬರ್ತೀರಾ? ಬನ್ನಿ.
ಎಟ್ಲೆ
अरे यार है ना यार, क्या है मेरा क्लासमेट तू।
ಅಸ್ಸಲಾಮ್ ಅಲೈಕುಮ್ ಸಬ್ಕು ಬಿ. ಎಲ್ಲರಿಗೆ ಕೋಲಾರ ಜನತವರಿಗೆ ಎಲ್ಲರಿಗೆ ನಮಸ್ಕಾರ. ಏನಿವತ್ತು ನಮ್ಮ ಎ ಟು ಝೆಡ್ ಫರ್ನಿಚರ್ ವತಿಯಿಂದ ನವಾಜ್ ಮಾಲೀಕರಾದ ಅವರು ವಾರ್ಡ್ ನಂಬರ್ ಮೂವತ್ತ್ಮೂರರಲ್ಲಿ ಒಳ್ಳೆ ಒಂದು ಆರ್ ಎಲ್ ಜಾಲಪ್ಪ ವತಿಯಿಂದ ಫ್ರೀ ಕ್ಯಾಂಪನ್ನು ಮಾಡಿಸಿದ್ದಾರೆ. ಅವ್ರಿಗೆ ದೇವರು ಒಳ್ಳೆ ಆಶ್ ಆಶೀರ್ವಾದ ಕೊಟ್ಟು ಇದು ಮಾಡಲಿ. ಏನಂದರೆ ಈ ಕ್ಯಾಂಪ್ನಲ್ಲಿ ಎಲ್ಲ ಕ್ಯಾಂಪ್ನಲ್ಲಿ ಎಲ್ಲ ಫ್ರೀ ಇರುತ್ತೆ, ಎಮ್ ಆರ್ I ಇರುತ್ತೆ. ಹದಿನೇಳನೇ ತಾರೀಕು ಇಲ್ಲೇ ಗಾಡಿ ಬರುತ್ತೆ ಕೋಲಾರ್ಗೆ, ಅವರೇ ಬಸ್ ಕಳ್ಸಾರ ಆರ್ ಎಲ್ ಜಾಲಪ್ಪ ನಮ್ಮ ಚಂದ್ರಶೇಖರ್ ಅವರು. ಎಲ್ಲ ಟ್ರೀಟ್ಮೆಂಟು ಅವರೇ ಫ್ರೀಯಾಗಿ ಎಲ್ಲ ಇದು ಮಾಡ್ತಾರೆ. ಮತ್ತು ಈ ಕ್ಯಾಂಪ್ನಲ್ಲಿ ಎಲ್ಲರೂ ನಮ್ಮ ಜಾವೀದಣ್ಣ ಮತ್ತು ಅಲ್ಲು ಅಣ್ಣ ಮತ್ತು ನವಾಜು, ಮಸೂದು, ಬಾಬಾ ಅವರು, ಮನ್ಸೂರ್ ಅವರು, ಹಮ್ಜಾ ಹಾಫೀಜ್ ಅವರು, ಸಾದಿಕ್ ಸಾದಿಕ್ ಪಾಷಾ ಅವರು, ಯೂತ್ ಕಾಂಗ್ರೆಸ್ ಲೀಡರ್ ಸಾದಿಕ್ ಅವರು ಎಲ್ಲರೂ ಬಂದಿದ್ದಾರೆ. ನಯಾಜು ಎಲ್ಲರಿಗೂ ಎರಡು ಮಾತುಗಳನ್ನು ನಾನು ಹೇಳೋದಕ್ಕೆ ತುಂಬ ಧನ್ಯವಾದ.